Brother is a police officer.
Hmm.
He said, ಹೋಗಬೇಡ, ನೀನು ಮಾಡಿದ್ದು ತಪ್ಪಲ್ಲ, ನೀನು ಸರೆಂಡರ್ ಆಗು, ನಾನು ಸತ್ತೋಗಿದ್ದೀನಲ್ಲ, ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದೀನಿ ಅವ್ರನ್ನ ಹೆಂಗೆ ಅಳ್ತಾರೆ.
ಹ್ಮ್. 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 ಓಕೆ. <laughs>
ಆಡಿ ಮೈ ಮನ ಅಂತ ಒಂದು ಹಾಡು ಬರುತ್ತೆ.
Okay.
I don't know how we fell in love, ಗೊತ್ತಿಲ್ಲ. ಅದು ಫಸ್ಟ್ ಲೆಟರ್ಸ್ ಓದಿದರೆ sudarshan ಅಂತ ಬರೋದು.
ಓಕೆ.
ಅದೇ ಥರ ಅವರು ಶೈಲಶ್ರೀ ಅಂತ ಬರೋ ಥರ ಬರೆಯೋರು.
ಹ್ಮ್.
ಈ ಶುಭ ದಿನದೇ. ಹಾಂ, ಅವ್ರೇನಪ್ಪ ಪಿಕ್ಚರ್ ಮಾಡ್ತಾರೆ, ಅವ್ರು ಇನ್ನೂ ಅವ್ರಿನ್ನೂ ಎಲ್ಲಿ ಬರ್ತಾರೆ ಇಲ್ಲಿ? I think three four years ಬರೀ ಬರೀ ಡ್ರಾಮಾಗಳಿಗೆ ಹೋಗ್ತಾ ಇದ್ವಿ.
ಸಿನಿಮಾಗಳೇ ಇರಲಿಲ್ಲ.
ಟೆಂಪಲ್ ಗಿಂಪಲ್ ಅಂತಾರೆ, ಒಂದು ಗೋಪುರ ಇರಬೇಕು, ಗೋಪುರನಿಲ್ಲ ಏನಿಲ್ಲ.
ಹೌದು. ಆ
ರಾಘವೇಂದ್ರ ಸ್ವಾಮಿಗೇನೆ ನಾನು ಹೇಳೋದು ಅದು.
ಹಾಂ. <laughs>
ಹಾಗೆ ಆಯ್ತು ನೋಡಿ.
ನಿಮ್ಮ sudarshan ಸರ್ ಭೇಟಿ ಯಾವ ಸಿನಿಮಾದಲ್ಲಾಗಿದ್ದು? ಓಕೆ, ಎಷ್ಟನೇ ಇಸ್ವಿ ನೆನಪಿದೆಯಾ?
ಇದು ನೋಡಿ, ಪಂಡ್ರಿಬಾಯಿ ಅಮ್ಮ,
ಹ್ಮ್ ಹ್ಮ್.
ರಾಜೇಶ್ ಇವರು.
ಹ್ಮ್ ಹ್ಮ್. ಆ್ಯಕ್ಟ್ ಮಾಡಿದ್ರು ಆ ಸಿನಿಮಾದಲ್ಲಿ.
ಹಾಂ, ಅಂದರೆ ರಾಜೇಶ್ ಮತ್ತು ಇವರು ಇಬ್ಬರು ಬ್ರದರ್ಸ್.
ಹಾಂ. ಓಕೆ.
ಇವರು ಏನು ಮಾಡ್ತಾರೆ, ಪಂಡ್ರಿಬಾಯಿ ಅಮ್ಮನ ಪಾಳೆಗಾರನ ಏನು ಹೇಳ್ತಾನಲ್ಲ ಅವನು is trying to what catch.
ಹ್ಮ್ ಹ್ಮ್.
So ಇವ್ರ ಕೋಪಕ್ಕೆ ಹೋಗಿ ಅವನ್ನ ಕೊಂದು ಬಿಡ್ತಾರೆ.
ಓಕೆ.
ಕೊಂದಿದ ತಕ್ಷಣ ಅಯ್ಯೋ ಓಡಿ ಓಡೋಗಪ್ಪ, ನೀನು ಹೊಟ್ಟೋಗಿಲ್ಲಿಂದ ಹೊಟ್ಟೋಗಿಲ್ಲಿಂದ ಆ mother asks him to go.
Okay.
ಆದರೆ brother is a police officer.
Hmm.
He said, ಹೋಗಬೇಡ, ನೀನು ಮಾಡಿದ್ದು ತಪ್ಪಲ್ಲ, ನೀನು ಸರೆಂಡರ್ ಆಗು, ಅದು ಕೋರ್ಟಲ್ಲಿ ಇದು ಮಾಡಿ ನೀನು ನಿನ್ನ ಬಿಡುಗಡೆ ಮಾಡ್ತೀನಿ.
ಹ್ಮ್. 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 ಹ್ಮ್.
ನೀನು ಇವಾಗ ಹೀಗೆ ಹೋದರೆ ನೀನು ಕೊಲೆ ಕೊನೆವರೆಗೂ ನೀನು ಹೀಗೆ ಕೆಟ್ಟವನಾಗೇ ಇದ್ದುಬಿಡ್ತೀಯ, ಉಳ್ಕೊಂಡ್ಬಿಡ್ತೀಯ ಅನ್ನೋ ಥರ ಅವ್ರು ಹೇಳ್ತಾರೆ.
ಓಕೆ.
ಆದರೆ ಅಮ್ಮ ಹೇಳ್ತಾಳೆ, ಅವನ ಮಾತು ಕೇಳಬೇಡ, ಅವನ ಮಾತು ಕೇಳಬೇಡ, ಅವನು ನೋಡು ಅವನು ಹಾಕ್ಕೊಂಡಿರೋ ಕಾಕಿ ಡ್ರೆಸ್ಸು ಅದು ಅವ್ನು ಮಾತಾಡಿಸ್ತೈತೆ, ನೀನು ಓಡೋಗು ಓಡೋಗು ಅಂತ.
ಹ್ಮ್. ಹ್ಮ್. ಹ್ಮ್.
ನಾನೇನು ಮಾಡ್ತೇನೆ, ಆವಾಗ ಇವರು ಅಲ್ಲಿ ಅಲ್ಲಿಂದ ಓಡಿ ಬಂದು ನಮ್ಮ ಪಾಳಗ ಪಾಳ್ಯದಲ್ಲಿ ಅವ್ರು ಇರ್ತಾರೆ. ಆ ಟೈಮಲ್ಲಿ ಬಂದು ನೀರಲ್ಲಿ ಬಿದ್ದು ಅವ್ರದ್ದು ಬಿಹೋಶ ಆಗ್ಬಿಟ್ಟಿದ್ದಾರೆ. ನಾನು ಕರ್ಕೊಂಡು ಹೋಗಿ ನಮ್ಮ ಮನೆಗೆ ಕರ್ಕೊಂಡು ಹೋಗಿರ್ತೀನಿ.
ಹಾಂ, ಓಕೆ.
ಆ ಥರ ಕತೆ ಬರುತ್ತೆ. ಇವರು ಹೋದಾಗ ಎಲ್ಲಿ ಹೋಗ್ತಾರೆ ಅಂತ ಇವ್ರ ಹಿಂದೆನೇ ನಾನು ಬಂದುಬಿಟ್ಟಿರ್ತೀನಿ.
ಓಕೆ.
ಆಮೇಲೆ ಹೋಗಬೇಕಾದ್ರೆ ರಾಜೇಶ್ ಶೂಟ್ ಮಾಡಿದಾಗ ನನಗೆ ಬಿದ್ದುಬಿಡುತ್ತೆ. ಸೊ ನಾನು I die.
Okay.
ಆವಾಗ ಅವರು ಅಯ್ಯೋ ಬಳ್ಳಿ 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 ಅಂತ ಅವರು ಅಳಬೇಕು. ನಾನು ಸತ್ತೋಗಿದ್ದೀನಲ್ಲ, ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದೀನಿ ಅವ್ರನ್ನ ಹೆಂಗೆ ಅಳ್ತಾರೆ ಅಂತ.
ಹ್ಮ್. ಓಕೆ. <laughs> sudarshan ಸರ್ನ.
ಹಾಂ, okay sir, yes we go sir, ಸ್ವಲ್ಪ ಇದು ಹರಿದೋಗಿದೆ, ನಾನು ಹೋಗಿ ಹೊಲ್ಕೊಂಡು ಬರ್ತೀನಿ ಅಂತ ಬಂದರು.
ಹಾಂ. ಹಾಂ ಹಾಂ. ಓಕೆ.
ನಾನು ಹಿಂದೆನೇ ಹೋದೆ.
ಹ್ಮ್.
Mister Sudarshan, see, I am suppose to be your wife. Suppose I am really your wife and I got killed, how will you cry?
hmm.
You must cry like that. You what you cried was not enough ಅಂತ ನಾನು ಅಂಥ ದೊಡ್ಡ ಆರ್ಟಿಸ್ಟ್ಗೆ ಹೋಗಿ ನಾನು ಹೇಳ್ತೀನಿ.
ಅಂತ ನೀವು ಹೇಳಿದ್ರಿ. <laughs>
But what a wonderful man he is, no, I try ಅಂದರು.
Okay. <laughs>
ನನ್ನ ಮಾತು ಅವ್ರು ಕೇಳಿದರು ಅಂತ ಕೇಳ್ಕೊಂಡು ಬಂದ್ಬಿಟ್ಟೆ.
ಹಾಂ ಹಾಂ
ಹಂಗಿತ್ತಪ್ಪ ನಮ್ಮದು.
Okay ಹಲವಾರು ಹಾಂ First cinema.
So that was the first picture for us.
ಅದಾದಮೇಲೆ ಹಲವಾರು ಸಿನಿಮಾಗಳಲ್ಲಿ ನಿಮ್ಮ sudarshan ಸರ್ ಕಾಂಬಿನೇಷನಲ್ಲಿ ಬಹಳಷ್ಟು ಸಿನಿಮಾಗಳು ಬಂತು.
ಹೌದು. ಓ ಎಸ್,
ನಾನು ಸುಮ್ಮನೆ ಹಾಗೆ ನೋಡ್ತಾ ಇರ್ತೀವಿ, ಎಂತೆಂಥ ಹಾಡುಗಳೆಲ್ಲ ಇದೆ ನಿಮ್ಮಿಬ್ಬರ ಕಾಂಬಿನೇಷನ್. ಯಾವ ಹಂತದಲ್ಲಿ ನಿಮ್ಮಿಬ್ಬರ ಮಧ್ಯೆ ಈ ಪ್ರೀತಿ ಅಥವಾ ಈ ಮದುವೆ ವಿಚಾರ ಹೆಂಗೆ ಹೆಂಗೆ ಬಂದಿದ್ದು, ಇದು ಹೇಗೆ ಕೂಡಿತ್ತು ಅಂತ?
ನಮ್ಮಲ್ಲಿ ಕಾಡಿನ ರಹಸ್ಯ ಟೈಮಲ್ಲೇ I think both of us fell in love.
Hmm hmm
Yes. ಆಮೇಲೆ ಅದು ಆನೆ ಮೇಲೆ ಬರೋದು ಬರುತ್ತಲ್ಲ,
ಹ್ಮ್ ಹ್ಮ್
ಆಹಾ ಆಡಿ ಮೈ ಮನ ಅಂತ ಒಂದು ಹಾಡು ಬರುತ್ತೆ.
ಓಕೆ.
ಅದು ಆ ಹಾಡು ಬರೋದಕ್ಕೆ ಮುಂಚೆ I don't know how we fell in love ಗೊತ್ತಿಲ್ಲ, ಬಟ್ ಅವರೇ ಫಸ್ಟು ಇದು ಮಾಡಿದ್ದು, ಇಷ್ಟಪಟ್ಟಿದ್ದು.
ಹ್ಞೂ ಓಕೆ ಹಾಂ ಹಾಂ ಹೇಗೆ ಹೇಳಿದರು ಅವ್ರು ನಿಮಗೆ, ಹೇಗೆ ವ್ಯಕ್ತಪಡಿಸಿದ್ರು?
ಆಮೇಲೆ ಅಬ್ಬಾ ತುಂಬ ನಾಚಿಕೆ ಅವ್ರಿಗೆ.
ಓಕೆ.
ನಾವಿಬ್ಬರು ಲೆಟರ್ಸ್ ಬರೀತಾ ಇದ್ವಿ.
ಬಟ್ ಅವ್ರು ನೋಡೋ ಅಷ್ಟು ಹೊರಗಡೆ ನೋಡೋ ಥರ ಇಲ್ಲ ಅವ್ರು ಆ್ಯಕ್ಚುಲಿ. ಬೇರೆಯವರಿಗೆಲ್ಲ ನೋಡುವಾಗ ವಿಲನ್ನು ಒಂದು ರೀತಿ ಒರಟು, ಅವ್ರ ಕಣ್ಣು ಅದನ್ನೆಲ್ಲ ನೋಡುವಾಗ ಹಾಗೆ ಅನ್ಸುತ್ತೆ.
ಹಾಂ, ಇಲ್ಲ ಇಲ್ಲ,
ಬಟ್ ಬೇಸಿಕಲಿ ಅವ್ರ nature soft nature. ನಾನು ಕೂಡ ಹಾಂ ಹಾಂ
Very soft nature. ಅದರಲ್ಲಿ he was a soft person.
ಹ್ಞೂ ಹ್ಞೂ
ಆಮೇಲೆ ಇದು ಏನು, ನಾವು ಒಬ್ಬರ ಮೇಲೆ ಒಬ್ಬರು ಇದು ಕವನ ಬರೆಯೋದು.
ಹ್ಞೂ ಹ್ಞೂ ಓಕೆ.
ಬರೆದು ಅವರು ಇಂದಿರಾಭವನಲ್ಲಿದ್ವಿ, ಅವರು ಇದರಲ್ಲಿ ನನ್ನ ನಾನು ಬರೆದಿದ್ದ ಕವನ ಅದು ಫಸ್ಟ್ ಲೆಟರ್ಸ್ ಓದಿದರೆ sudarshan ಅಂತ ಬರೋದು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಅದೇ ಥರ ಅವರು ಶೈಲಶ್ರೀ ಅಂತ ಬರೋ ಥರ ಬರೆಯೋರು.
ಹ್ಞೂ
ಬಂದು ನನಗೆ ಹಂಗೆ ಕೊಟ್ಟರು. ಆ ಥರ ಬೆಳೀತು ನಮ್ಮದು.
ಓಕೆ. ಹಾಂ ಹೌದು.
ಹೇಳ್ತಾ ಹೋಗ್ಬೋದು. ಬಟ್ ನಮ್ಮದು really we both loved each other lot.
ಹಾಂ
ಆ್ಯಂಡ್ ನೋಡಿ, ನಮ್ಮ ಬ್ಯಾಡ್ ಬ್ಯಾಡ್ ಟೈಮ್ ನಾವು ಅಲ್ಲಿ ಬರೋ ಹೊತ್ತಿಗೆ ಈ ನಗು ಹೂವು ಚಿತ್ರ ನಾವು ಮಾಡಿದ್ವಲ್ಲ, ಬೇಕು ಅಂತಾನೆ ಅಲ್ಲಿ ಗಾಂಧಿನಗರ ಅಲ್ಲಿ ಅವರೆಲ್ಲ ಅಯ್ಯೋ ಅವರೆಲ್ಲ ಎಲ್ಲಿ ಬರ್ತಾರೆ, ಅವ್ರು ಸ್ವಂತ ಪಿಕ್ಚರ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಗಾಂಧಿನಗರ ಹ್ಞೂ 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 ಅಂದರೆ ನೀವು ಆಲ್ರೆಡಿ ಪ್ರೊಡಕ್ಷನ್ ಮಾಡೋಕ್ಕೆ ಶುರು ಮಾಡಿದ್ರಿ ಆಗ.
ಹಾಂ, ನಗು ಹೂವು ನಮ್ಮದು ತಾನೆ ಆ ಪ್ರೊಡಕ್ಷನ್.
ಹಾಂ, ಕರೆಕ್ಟು, ಅದು ನಿಮ್ಮದು ಪ್ರೊಡಕ್ಷನ್. ಹ್ಞೂ
ಇವರೇ ಬರೀತಾರಂತೆ, ಇವರೇ ಹಾಡು ಹಾಡ್ತಾರಂತೆ, ಇವರೇ ನಟಿಸ್ತಾರಂತೆ, ಆಮೇಲೆ ಇವರೇ ನೋಡ್ತಾರಾ. ನನಗಾದರೂ ಮ್ಯೂಸಿಕ್ ಗೊತ್ತಿತ್ತು, ನಾನು ಮಾಡಿದೆ.
ಹಾಂ
ನಾನು ಆ್ಯಕ್ಚುಲಿ ಈ ಶುಭ ದಿನದ ಇದು ಫಸ್ಟ್ ಇದು ನಾನು ನಾನು ಹಾಕಿದ್ದು ಟ್ಯೂನ್ ಅದು ತಮಿಳಲ್ಲಿ ಹಾಕಿದ್ದೆ.
ಹ್ಞೂ ಹ್ಞೂ ಓಕೆ.
ನಾಳ್ இன்றைய நாள் இந்த நல்லான் பிறந்த நன்னாள், நல்லாசியோடு நல்லெண்ணத்தோடு நாம் வாழ்த்தி கொண்டாடும் நாள், ನಾಳ್ ಇಂದ್ರಯ ನಾಳ್ ಅಂತ ನಾನು ಬರೆದಿದ್ದೆ.
ಹಾಂ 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 ಹಾಂ
ಜಿ ಕೆ ಹೇಳಿದೆ, ಈ ಟ್ಯೂನ್ ಚೆನ್ನಾಗಿದೆಯಮ್ಮ, ಇದನ್ನು ಹೀಗೆ ಇಟ್ಕೊಳ್ಳೋಣ ಅಂತ. ಸುಮ್ಮನೆ ಹಿಂಗೆ ನಮ್ಮ ಆರೆಂಜೆ ಮುಂದೆ ಕೂತಿದ್ದಾರೆ, ಅಂದರೆ ಟಕ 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 ಅಂತ ಬರೆದ್ಬಿಟ್ರು ರೀ ಅವರು ವರ್ಡ್ಸ್.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಅಪ್ಪ Wonderful, very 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 great.
ಅವ್ರು ಇವರು ಹಾಗೆ ಬರಿತಾ ಇದ್ರಂತೆ. ಹಾಂ.
ಈ ಶುಭ ದಿನದೇ ನನ್ನ ಹಾರೈಕೆ ಆ ದೇವಗೆ, ನೂರೊಂದು ವರುಷ ಜೇನಂತ ಹರುಷ ಕೊಡಲೆಂದು ಈ ಬಾಳಿಗೆ.
ಸೊ ಆ ಹಾಡು ಅದನ್ನು ಹಾಗೆ ಬರೆದ್ರು ಆರ್ ಎನ್ ಜಯಗೋಪಾಲ್ ಅವರು.
ಜಯಗೋಪಾಲ್ ಬರೆದ್ರು, ಚೆನ್ನಾಗಾಯಿತು, ಪಿಕ್ಚರೆಲ್ಲ ಚೆನ್ನಾಗಿ ಬಂತು.
ಹಾಂ. ಓಕೆ. ಹ್ಞೂ ಹ್ಞೂ.
ನಮಗೆ we got the best regional picture award also.
okay.
ಆಮೇಲೆ ಹಾಂ ಅವರೇನಪ್ಪ ಪಿಕ್ಚರ್ ಮಾಡ್ತಾರೆ ಅಂತೇಳಿ
ಹಾಂ, ಅದೇ ನೀವು ಹೇಳ್ತಾ ಇದ್ರಿ, ನೀವು ನೀವು ಪ್ರೊಡಕ್ಷನ್ ಮಾಡಿದ ಮೇಲೆ ಈ ರೀತಿ ಒಂದು ಟಾಕು ಗಾಂಧಿನಗರದಲ್ಲಿ ಶುರುವಾಗತ್ತೆ.
ಗಾಂಧಿನಗರಲ್ಲಿ ಶುರು ಆಯಿತು.
ಹಾಂ.
ಅಂದರೆ ಅವರಿನ್ನೂ ಅವರಿನ್ನೂ ಎಲ್ಲಿ ಬರ್ತಾರೆ ಇಲ್ಲಿ? ಆ ಟೈಮ್ಗೆ ನಮ್ಗೆ ಯಾವುದು ಪಿಕ್ಚರ್ಸೇ ಬರಲಿಲ್ಲ ಅಂದಾಗ ಇವರು ನಾದು ಚಿಂದೋಡಿ ಲೀಲಾ ಅವರ ಬ್ರದರ್ ಇದ್ರಲ್ಲ ಪ್ರಭಾಕರ್, ಅವರು ನಮ್ಮನ್ನು ಕರ್ಕೊಂಡು ಹೋಗಿ ನೀವು ನಮ್ಮ ಡ್ರಾಮಾದಲ್ಲೆಲ್ಲ ಬನ್ನಿ ಅದು ಅಲ್ಲಿ ಮಾಡಿ ಅಂತಾನೆ.
ಹ್ಞೂ. ಪ್ರಭಾಕರ್. ಹ್ಞೂ.
ನನಗೆ ಕನ್ನಡ ಆವಾಗ ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ, I am telling you.
okay. ಹಾಂ.
ಅಲ್ಲಿ ಹೋಗಿದ ಮೇಲೆ ನಾನೇನು ನೋಡಿದೆ, if I am going to do this I must learn Kannada well ಅಂತ ಪುಸ್ತಕ ತೊಗೊಂಡು ಓದೋಕ್ಕೆ ಶುರು ಮಾಡಿದೆ.
ಹ್ಞೂ
ಓದೋವಾಗಲೇ ಎಲ್ಲ ತುಂಬ ಮಿಸ್ಟೇಕ್ಸ್ ಎಲ್ಲ ಮಾಡ್ತಿದ್ದೆ, ಬಟ್ ಅದನ್ನು ನಾನೇ ಕರೆಕ್ಷನ್ ಮಾಡ್ಕೊಂಬಿಟ್ಟು ಆಮೇಲೆ ಆಮೇಲೆ ಹೇಗಾಗೋಯ್ತು ಅಂತ ಒಂದು ಡ್ರಾಮಾಗೆ ಹೋಗ್ತೀನಿ ಅಂದರೆ ಆ ಪುಸ್ತಕ ತೊಗೊಂಡು ಓದಿದ್ರೆ ಕಂಪ್ಲೀಟ್ ಪುಸ್ತಕದ್ದು ನನ್ನ ತಲೆಯಲ್ಲಿರುತ್ತೆ.
ಹ್ಞೂ. ಓಕೆ ಓಕೆ ಓಕೆ.
ನಾನು ಅಲ್ಲಿ ಇದ್ಕೊಂಡೆ ನನ್ನ ಫಾದರ್ ರೋಲ್ ಮಾಡ್ತಾರಲ್ಲ ಅವರೆಲ್ಲ ರೆಗ್ಯುಲರ್ ಇದು ಡ್ರಾಮಾ ಆರ್ಟಿಸ್ಟು, ನಾನು ಸಿನಿ ಆರ್ಟಿಸ್ಟು.
ಹಾಂ ಹಾಂ. ಓಕೆ. ಹಾಂ ಹಾಂ.
ನಾನು ಬಂದ ಕೂಡಲೇ ಅವ್ರಿಗೆ ಹೆದರಿಕೆ, ಅಮ್ಮ ಬ ಬಡ ಡ್ರಾಮಾ ಆರ್ಟಿಸ್ಟು ನೀವು ತುಂಬ ದೊಡ್ಡ ಹಾಗೆಲ್ಲ ಹೇಳ್ಬಾರ್ದು, ನಾವು ಈಗ ನೀವು ನಮ್ಮಪ್ಪ, ನಾನು ನಿಮ್ಮ ಮಗಳು, ಓಕೆ, ಅದೆಲ್ಲ ಏನಿಲ್ಲ ನೀವು ಮಾಡಿ.
ಹಾಂ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಬ ಬ ಬ ಬ ನಾನು ಎತ್ತೆತ್ತಿ ಕೊಡ್ತಾಯಿದ್ದೆ ಅವ್ರಿಗೆ ಮಾತು. ಸೊ ಅಷ್ಟು ಮಟ್ಟಿಗೆ ಆಗಿದೆ. ನಾನು ಯಾವುದೇ ಮಾಡಿದರೆ ದೇವ್ರ ದಯದಿಂದ ಅದು ನಾನು ಕಂಪ್ಲೀಟಾಗಿ ಮಾಡ್ತೀನಿ.
ಹ್ಞೂ ಹ್ಞೂ. ಓಕೆ.
ಅದೆಲ್ಲ ಆ ದೇವ್ರ ದಯೆ ಇರಬೇಕು ಅದಕ್ಕೆಲ್ಲ.
ಕರೆಕ್ಟು.
ರತ್ನಮಾಂಗಲ್ಯ ಅದೆಲ್ಲ ಕೂಡ ಅಷ್ಟೇ.
ಓಕೆ. ಎಷ್ಟು ವರ್ಷ ಈ ಥರದ ಸಮಸ್ಯೆ ನಿಮಗೆ, ಅಂದರೆ ಚಿತ್ರರಂಗದಲ್ಲಿ ಅವಕಾಶಗಳು ಇಲ್ಲದೆ ಇರುವಂಥ ಸಂದರ್ಭ,
ಆಮೇಲೆ ರತ್ ಇಲ್ಲದೆ ಇಲ್ಲದೆ ನಾವು ಸುಮಾರು ಒಂದು I think three four years ಬರೀ ಬರೀ ಡ್ರಾಮಾಗಳಿಗೆ ಹೋಗ್ತಾಯಿದ್ವಿ.
ಸಿನಿಮಾಗಳೇ ಇರಲಿಲ್ಲ. Okay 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 okay.
ಉತ್ತರ ಕರ್ನಾಟಕದ ಜನ ನಮಗೆ ಭೋಜನ ಹಾಕಿದ್ದು ಅಂತ ಹೇಳಬೇಕು, ಉತ್ತರ ಕರ್ನಾಟಕ.
ನಾಟಕ ನಾಟಕ ಅಂದರೆ ಉತ್ತರ ಕರ್ನಾಟಕ ಅಲ್ಲಿ.
ಸೊ ನಾವು ಅಲ್ಲೇ ಹೋಗಿದ್ವಿ, ಎಲ್ಲ ಇದು ಮಾಡಿದ್ವಿ. ಆಮೇಲೆ ನಾನು ಫಸ್ಟ್ ಟೈಮ್ ನಾವು ರಾಘವೇಂದ್ರ ಸ್ವಾಮಿ ಟೆಂಪಲ್ ಹೋಗಿದ್ದಾಗ ಮಂತ್ರಾಲಯಕ್ಕೆ, ಆವಾಗ ಇವರು ನಮಸ್ಕಾರ ಮಾಡಿದರು.
ಹ್ಞೂ ಹ್ಞೂ. ಮಂತ್ರಾಲಯಕ್ಕೆ. ಹ್ಞೂ ಹ್ಞೂ ಹ್ಞೂ.
ನಾನು ಏನು ಟೆಂಪಲ್ ಗಿಂಪಲ್ ಅಂತಾರೆ, ಒಂದು ಗೋಪುರ ಇರಬೇಕು, ಗೋಪುರನಿಲ್ಲ ಏನಿಲ್ಲ, ಹಾಗೇ ಇದೆ, ಬರೀ ಒಂದು ಬೃಂದಾವನ ಮಾತ್ರ ಇದೆ, ಇದು ಒಂದು ಟೆಂಪಲಾ?
ಹೌದು. ಆ
ಹ್ಞೂ ಸರಿ. ಇವರು ನಮಸ್ಕಾರ ಮಾಡ್ತಾಯಿದ್ದೆ, ಸರಿ ನಾನು ಹೋಗಿ ನಮಸ್ಕಾರ ಮಾಡಿದೆ. ಮುಂದಿನ ಸಲ ನಾನು ಬರೋವಾಗ ಇದು ನನ್ನ ಪಕ್ಕದಲ್ಲಿದ್ದಾರಲ್ಲ ಇವ್ರ ಹೆಂಡತಿಯಾಗಿ ನಾನು ಬರಬೇಕು, ಹಾಗೆ ಮಾಡಿದರೆ ನೀನು ದೇವರು ಅಂತ ನಾನು ಒಪ್ಕೋತೀನಿ ಅಂತ ರಾಘವೇಂದ್ರ ಸ್ವಾಮಿಗೇನೆ ನಾನು ಹೇಳೋದದು.
ಹ್ಞೂ ಹ್ಞೂ ಅಂತ ನೀವೆಲ್ಲ ಹೇಳಿದ್ರಿ. ಹಾಂ.
ಹೀಗೆ ಹಾಗೆ ಆಯಿತು ನೋಡಿ.
ಹ್ಮ್. ನೋಡಿದ್ರ?
ನೆಕ್ಸ್ಟ್ ಟೈಮ್ ಹೋದಾಗ ನಾನು ಅವ್ರ ಹೆಂಡತಿಯಾಗೇ ಹೋದೆ.
ಹ್ಮ್.
ಮೂರು ದಿವಸ ಅಲ್ಲೇ ಇದ್ದು ಹೆಜ್ಜೆ ನಮಸ್ಕಾರ ಅದು ಇದು ಎಲ್ಲ ಸೇವೆಗಳೆಲ್ಲ ಮಾಡಿಕೊಂಡು ಬಂದ್ವಿ.
ಹಾಂ ಹಾಂ. ಸೇವೆ ಮಾಡಿ ಹರಕೆ ಥರ. ಹಾಂ ಹಾಂ ಹಾಂ. ಸೊ ರಾಯರ ಪವಾಡ.
ಹೌದು.
ಸಿ ರಾಜ್ಕುಮಾರ್ ಅವರು ಕೂಡ ಮಂತ್ರಾಲಯ ಮಹಾತ್ಮೆ ಸಿನಿಮಾ ಮಾಡ್ತಾರೆ.
ಹ್ಞೂ
ಅದಾದ ಮೇಲೆ ಅವರಿಗೆ ಅಪಾರವಾಗಿ ರಾಯರ ಮೇಲೆ ಭಕ್ತಿ ಬರುತ್ತೆ.
ಹಾಂ ಬಂತು ಅಲ್ವಾ?
ಸೊ ಆ ಥರ ಬಹಳಷ್ಟು ಜನರ ಲೈಫಲ್ಲಿ.
ಅಯ್ಯೋ, ಸೊ ಹಾಗೆಲ್ಲ ಆಯಿತು ನಮ್ಮ ನಮ್ಮ life.
Okay
It was always one wonderful and ಎಲ್ಲ because ಅವರು ತುಂಬ ನನ್ನ ಮೇಲೆ ತುಂಬ ಪ್ರೀತಿ ಅವ್ರಿಗೆ.
okay. ಹ್ಞೂ ಹ್ಞೂ.
ಒಂದು ಸಲ ಏ ಮರಿ ಅಂತ ಅವ್ರು ಹೇಳೇ ಇಲ್ಲ.
ಓಕೆ.
ಮರಿ ಹಿಂಗೆ ಕರಿಯೋರು ನಾನು, ಮರಿ ಆಯಿತು, ಒಳ್ಳೆ ಲೈಫ್ ಕೊಟ್ಟರು ದೇವರು, ಎಲ್ಲ ಮುಗೀತು, ಅವರು ಹೋಗಿ ಸೇರಿದರು.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಆದರೆ ನಾನು ಇವಾಗ ಅನ್ಕೋತೀನಿ, ಏನೇ ಕಷ್ಟ ಬಂದರೂ ಅದನ್ನೆಲ್ಲ ಎದುರಿಸೋ ಶಕ್ತಿ ನನಗೆ ಕೊಟ್ಟಿದ್ದಾರೆ ದೇವರು, ನಮ್ಮ ಯಜಮಾನ್ರಿಗಲ್ಲ.
ಅದು ಅದು ಬಹಳ
he was ತುಂಬ ನರ, ಅದಕ್ಕೇನು ನಾಜೂಕ್ ಅವರು, ವೆರಿ ಸಾಫ್ಟ್ ನೇಚರ್ಡ್ ಅಲ್ವಾ?
ಬಹಳ ಬಹಳ ಸಾಫ್ಟ್. ನಾನು ನೋಡಿದ್ದೀವಿ. ಹಾಂ, ನೀವೊಬ್ಬ ಅದ್ಭುತ ನಟಿ, ಅದ್ಭುತ ನೃತ್ಯಗಾರ್ತಿ, ಅದ್ಭುತ ಗಾಯಕಿ, ಹಾಂ, ಎಲ್ಲವೂ ಆಗಿದ್ರಿ, ಇವಾಗಲೂ ಆಗಿದ್ದೀರಿ ಕೂಡ. ಆದರೆ ಎಲ್ಲ ಒಂದು ಕಡೆ ಶೈಲಶ್ರೀ ಮೇಡಮ್ಗೆ ಅವರ ಕೆಪಾಸಿಟಿ ಅಥವಾ ಅವರ ಅವರ ಇದ್ದಂತಹ ರೀಚ್ ಇತ್ತಲ್ಲ, ಹಾಂ, ಪ್ರಭಾವಕ್ಕೆ ಸರಿಯಾಗಿ ಏನೋ ಸಿಗಲಿಲ್ವಾ ಚಿತ್ರರಂಗದಲ್ಲಿ ಅನ್ನುವಂತಹ ಒಂದು ಅನ್ಸುತ್ತೆ.
ಪ್ರಭಾವ ಪ್ರಭಾವಕ್ಕೆ ಸರಿಯಾಗಿ ಹೌದು ಹೌದು, ಯಾವುದು ಸೇ ಇರಲಿಲ್ಲ.
ಹ್ಞೂ.
ಎಲ್ಲ ಕೊಟ್ಬಿಟ್ರೆ ಹೆಂಗೆ ಅಲ್ವಾ?
ಅದೇ ಏನು ಮಿಸ್ ಆಯಿತು ಅಂತ ನಿಮಗೆ ಅನ್ಸುತ್ತೆ ನೀವು ನಿಮ್ಮ ಲೈಫನ್ನು ನೋಡಿದಾಗ?
I couldn't understand why, but ಇಷ್ಟೇ ನಮಗೆ ಇದೆ, ಬಟ್ ಇದರಲ್ಲಿ ಏನು ಇಷ್ಟೇ ಅಂದರೂ ಅದರಲ್ಲಿ ಏನು ಬೆಸ್ಟ್ ಮಾಡ್ಕೋಬೋದು ನಾವು, ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನೀಗ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ, ನಾನು ಇಲ್ಲಿ ಬಂದೆ, ಅಮ್ಮ ಇದ್ದರು, ಅವ್ರ ಹತ್ರ ಮಾ ಕೂತ್ಕೊಂಡು ಮಾತಾಡಿದೆ.
ಹ್ಞೂ
ನಾನು ಇಲ್ಲಿ ಸೇರ್ಕೊ ಸೇರ್ಕೋತೀನಿಮ್ಮ ಅಂತ, ಅಂದರೆ I will join your ಇದು ಅಂತ, ಆಯಿತಾ, not as a ಇವಾಗ ಬಂದಿದ್ದೀನಲ್ಲ ಆ ಥರ ಅಲ್ಲ.
ಹ್ಞೂ ಹ್ಞೂ ಹ್ಞೂ. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಇದು ನೀವು ಮಾಡ್ತಾ ಇರೋದು ಒಳ್ಳೆ ಸೇವೆ ಮಾಡ್ತಾಯಿದ್ದೀರಾ, ನಾನು ಬರ್ತೀನಿ ನಿಮ್ಮ ಜೊತೆ ಅಂತ ಹೇಳಿ ನಾನು ಇಲ್ಲಿ ಸೇರ್ಕೊ ಇಲ್ಲಿ ಸೇರ್ಕೋಬೇಕಾದ್ರೆ ಟ್ವೆಂಟಿ ತೌಸಂಡ್ ರುಪೀಸ್ ಕಟ್ಟಬೇಕು ಅಂದರೆ ತಗೊಳ್ಳಿ, ಈಗಲೇ ಕಟ್ತೀನಿ ಅಂತ.
ನಾನು ಬರ್ತೀನಿ ನಿಮ್ಮ ಜೊತೆ ಇರ್ತೀನಿ ಅಂತ. ಹಾಂ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌತಮಿ ಜಾಧವ್. ಸಿನಿಮಾ ಬಗ್ಗೆ ಇನ್ಫಾರ್ಮೇಷನ್ ಮತ್ತು ಎಂಟರ್ಟೈನ್ಮೆಂಟ್ಗೆ Daily ಮಾಧ್ಯಮ ಅನ್ನುವಂಥ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.